ಎಲ್ಲರಿಗೂ ನಮಸ್ಕಾರಗಳು ಮಕ್ಕಳೇ. ನಾವು ಇಂದಿನ ತರಗತಿಯಲ್ಲಿ 7ನೇ ತರಗತಿಯ ವಿಜ್ಞಾನ ಭಾಗ 2ರ 9ನೇ ಅಧ್ಯಾಯ ಚಲನೆ ಮತ್ತು ಕಾಲ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಇಲ್ಲಿ ನೋಡಿ, ಕೆಳಗಿನವುಗಳನ್ನು ಸರಳ ರೇಖಾಗತ, ವೃತ್ತೀಯ ಅಥವಾ ಆಂದೋಲನ ಚಲನೆ ಎಂದು ವರ್ಗೀಕರಿಸಿ. ಮೊದಲನೇ ಪ್ರಶ್ನೆ, ಓಡುವಾಗ ನಿಮ್ಮ ಕೈಗಳ ಚಲನೆ ಆಂದೋಲನ ಚಲನೆ. ನೇರ ರಸ್ತೆಯಲ್ಲಿ ಕುದುರೆ ಗಾಡಿಯ ಚಲನೆ ಸರಳ ರೇಖಾಗತ ಚಲನೆ. ತಿರುಗಣಿ ಆಟದಲ್ಲಿ ಮಗುವಿನ ಚಲನೆ ವೃತ್ತೀಯ ಚಲನೆ. ಐಕು ಬೈಕು ಆಟದಲ್ಲಿ ಮಗುವಿನ ಚಲನೆ ಆಂದೋಲನ ಚಲನೆ. ವಿದ್ಯುತ್ ಘಂಟೆಯಲ್ಲಿ ಸುತ್ತಿಗೆಯ ಚಲನೆ ಆಂದೋಲನ ಚಲನೆ. ನೇರ ಸೇತುವೆಯ ಮೇಲೆ ರೈಲಿನ ಚಲನೆ ಸರಳ ರೇಖಾಗತ ಚಲನೆ. ಎರಡನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವುವು ಸರಿಯಲ್ಲ? ಮೊದಲನೇದು, ಕಾಲದ ಏಕಮಾನ ಸೆಕೆಂಡ್. ಹೌದು, ಸರಿ ಮಕ್ಕಳೇ. ಎರಡನೇದು, ಪ್ರತಿಯೊಂದು ಕಾಯವು ಸ್ಥಿರ ಜವದೊಂದಿಗೆ ಚಲಿಸುತ್ತದೆ. ತಪ್ಪು. ಎರಡು ನಗರಗಳ ನಡುವಿನ ದೂರವನ್ನು ಕಿಲೋಮೀಟರ್ಗಳಲ್ಲಿ ಅಳೆಯುವರು. ಸರಿ. ನಿರ್ದಿಷ್ಟ ಲೋಲಕದ ಆವರ್ತನ ಅವಧಿ ಒಂದು ಸ್ಥಿರಾಂಕ. ತಪ್ಪು. ರೈಲಿನ ಜವವನ್ನು ಮೀಟರ್ ಪರ್ ಅವರ್ನಿಂದ ವ್ಯಕ್ತಪಡಿಸುವರು. ತಪ್ಪು. ಮೂರನೇ ಪ್ರಶ್ನೆ ನೋಡಿ, ಒಂದು ಸರಳ ಲೋಲಕ 20 ಆಂದೋಲನಗಳನ್ನು ಪೂರ್ಣಗೊಳಿಸಲು 32 ಸೆಕೆಂಡ್ ತೆಗೆದುಕೊಂಡರೆ ಲೋಲಕದ ಆವರ್ತನ ಅವಧಿ ಎಷ್ಟು? ಮಕ್ಕಳಲ್ಲಿ ಆಂದೋಲನಗಳ ಸಂಖ್ಯೆ ಎಷ್ಟಿದೆ? 20. ಕಾಲ ಎಷ್ಟಿದೆ? 32 ಸೆಕೆಂಡ್ಗಳು. ಅಂದರೆ ನಾವು ಕಂಡುಹಿಡಿಬೇಕಾಗಿರೋದು ಲೋಲಕದ ಆವರ್ತನ ಅವಧಿ. ಅದಕ್ಕೆ ಸೂತ್ರ ಹೀಗಿದೆ: ತೆಗೆದುಕೊಂಡ ಒಟ್ಟು ಕಾಲ ಡಿವೈಡೆಡ್ ಬೈ ಆಂದೋಲನಗಳ ಸಂಖ್ಯೆ. ಇಲ್ಲಿ ನೋಡಿ, ಇದಕ್ಕೆ ತೆಗೆದುಕೊಂಡ ಒಟ್ಟು ಕಾಲ ಎಷ್ಟಿದೆ? 32 ಸೆಕೆಂಡ್ಗಳು ಡಿವೈಡೆಡ್ ಬೈ ಆಂದೋಲನಗಳ ಸಂಖ್ಯೆ ಎಷ್ಟಿದೆ? 20. ನೀವು 20ರಿಂದ 32ನ್ನು ಭಾಗಿಸಿದರೆ ನಮಗೆ 1.6 ಸೆಕೆಂಡ್ ಸಿಗತ್ತೆ. ಮಕ್ಕಳೇ, ನಾಲ್ಕನೇ ಪ್ರಶ್ನೆ ನೋಡಿ, ಎರಡು ನಿಲ್ದಾಣಗಳ ನಡುವಿನ ಅಂತರ 240 ಕಿಲೋಮೀಟರ್. ಒಂದು ರೈಲು ಈ ದೂರವನ್ನು ಕ್ರಮಿಸಲು 4 ಗಂಟೆ ತೆಗೆದುಕೊಂಡರೆ ರೈಲಿನ ಜವವನ್ನು ಲೆಕ್ಕ ಹಾಕಿ.
ಮಕ್ಕಳೇ, ಏನು ಕೊಟ್ಟಿದ್ದಾರೆ ಅಂತ ಒಂದು ಕಡೆ ಬರೆದಿಟ್ಕೊಳ್ಳೋಣ. ಮೊದಲು ಎರಡು ನಿಲ್ದಾಣಗಳ ನಡುವಿನ ಅಂತರ ಅಥವಾ ದೂರ ಎಷ್ಟಿದೆ? 240 ಕಿಲೋಮೀಟರ್ಗಳು. ಕಾಲ ಎಷ್ಟು ಗಂಟೆಯಲ್ಲಿ ಹೋಗಿದೆ ಅಂದರೆ 4 ಗಂಟೆ. ಸೊ ನಾವು ಕಂಡುಹಿಡಿಬೇಕಾಗಿರೋದೇನು? ರೈಲಿನ ಜವ. ರೈಲಿನ ಜವ ಕಂಡುಹಿಡಿಲಿಕ್ಕೆ ಇರುವಂಥ ಸೂತ್ರ ಕ್ರಮಿಸಿದ ದೂರ ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ. ನೋಡಿ, ದೂರ ಎಷ್ಟಿದೆ? 240 ಕಿಲೋಮೀಟರ್ ಇದೆ. ಅದನ್ನು ಅಲ್ಲಿ ಹೋಗಲಿಕ್ಕೆ ತೆಗೆದುಕೊಂಡಂತಹ ಕಾಲ ಎಷ್ಟು? 4 ಗಂಟೆ. ಇಲ್ಲಿ ನೋಡಿ, ಕಡ್ತಾ ಹೊಡೀರಿ, 4 ಒಂದ್ಲೆ 4 ಆರ್ಲೆ 24, 0ಗೆ 0. ಆದ್ದರಿಂದ ರೈಲಿನ ಜವ ಎಷ್ಟು ಮಕ್ಕಳೇ? 60 ಕಿಲೋಮೀಟರ್ ಪರ್ ಅವರ್ ಅಥವಾ 60 ಕಿಲೋಮೀಟರ್ ಪರ್ ಗಂಟೆ. ಐದನೇ ಪ್ರಶ್ನೆ ನೋಡಿ ಮಕ್ಕಳೇ, ಒಂದು ಗಡಿಯಾರ 8:30 ಸಮಯವನ್ನು ತೋರಿಸುವಾಗ ಒಂದು ಕಾರಿನ ದೂರಮಾಪಕವು 57,321 ಕಿಲೋಮೀಟರ್ ಅಳತೆಯನ್ನು ತೋರಿಸುತ್ತಿದೆ. ನಂತರ 8:50 ಸಮಯದಲ್ಲಿ ದೂರಮಾಪಕದ ಅಳತೆ 57,336 ಕಿಲೋಮೀಟರ್ಗೆ ಬದಲಾದರೆ ನಡುವಿನ ಈ ಕಾಲದಲ್ಲಿ ಕಾರು ಚಲಿಸಿದ ದೂರ ಎಷ್ಟು? ಕಾರಿನ ಜವವನ್ನು ಕಿಲೋಮೀಟರ್ ಪರ್ ಮಿನಿಟ್ನಲ್ಲಿ ಕಂಡುಹಿಡಿಯಿರಿ. ಆ ಜವವನ್ನು ಕಿಲೋಮೀಟರ್ ಪರ್ ಅವರ್ನಲ್ಲಿಯೂ ವ್ಯಕ್ತಪಡಿಸಿ. ಮಕ್ಕಳೇ, ಪ್ರಶ್ನೆ ದೊಡ್ಡದಿದೆ, ಆದರೆ ಸುಲಭ ಇದೆ. ಇಲ್ಲಿ ನೋಡಿ, 8:30 AMಗೆ ಕಾರಿನ ದೂರಮಾಪಕದ ಅಳತೆ 57,321 ಕಿಲೋಮೀಟರ್ ಇದೆ. ಹಾಗೆಯೇ 8:50 AMಗೆ ಕಾರಿನ ದೂರಮಾಪಕದ ಅಳತೆ 57,336 ಕಿಲೋಮೀಟರ್ ಇದೆ. ಅಂದರೆ ನಾವು ಕಂಡುಹಿಡಿಬೇಕಾಗಿರೋದೇನು ಇಲ್ಲಿ? ಕಾರು ಚಲಿಸಿದಂತಹ ದೂರ. ಕಾರು ಚಲಿಸಿದ ದೂರ ಇಲ್ಲಿ ನೋಡಿ ಎಷ್ಟಿದೆ ಈ ಇದರಲ್ಲಿ, ಅಂದರೆ ಅಂತ್ಯದ ಈ ದೂರದಲ್ಲಿ ನಾವು ಪ್ರಾರಂಭದ ಅಳತೆಯನ್ನು ಮೈನಸ್ ಮಾಡಿದರೆ ನಮಗಿಲ್ಲಿ 15 ಕಿಲೋಮೀಟರ್ ಸಿಗತ್ತೆ. ಆದ್ದರಿಂದ ಹಾಗೆಯೇ ಸಮಯ ಎಷ್ಟು? 8:30ರಿಂದ 8:50ಕ್ಕೆ ಸಮಯ ಎಷ್ಟಾಗತ್ತೆ ಮಕ್ಕಳೇ? 20 ನಿಮಿಷಗಳು. ಆದ್ದರಿಂದ ಕಾರಿನ ಜವ ಕಂಡುಹಿಡಿಲಿಕ್ಕಿರುವಂಥ ಸೂತ್ರ ಯಾವುದು? ಚಲಿಸಿದ ದೂರ ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ.
ನೋಡಿ ಮಕ್ಕಳೇ, ಇಲ್ಲಿ ಚಲಿಸಿದ ದೂರ ಎಷ್ಟಿದೆ? 15 ಕಿಲೋಮೀಟರ್ಗಳು. ಅದನ್ನು ತಲುಪಲಿಕ್ಕೆ ತೆಗೆದುಕೊಂಡಂತಹ ಕಾಲ ಎಷ್ಟಿದೆ? 20 ನಿಮಿಷಗಳು. ನಿಮಿಷಗಳು ಇರೋದ್ರಿಂದ ಗುಣಿಸು ನಾವು 60 ಮಾಡ್ತೀವಿ. ಸೊ ಈ ಸೊನ್ನೆ ಹೋಯಿತು, ಈ ಸೊನ್ನೆ ಹೋಯಿತು, 15 ಮೂರಲೆ, ಸಾರಿ, ಈ ಸೊನ್ನೆ ಹೋಯಿತು, ಈ ಸೊನ್ನೆ ಹೋಯಿತು, ಎರಡು ಒಂದಲೇ ಎರಡು ಮೂರಲೆ, ಉಳಿದಿರೋದೇನು 15 ಗುಣಿಸು 3. ಸೊ 15 ಮೂರಲೆ 45 ಕಿಲೋಮೀಟರ್ ಪರ್ ಗಂಟೆ ಇದೆ. ಅವ್ರು ಕಂಡುಹಿಡಿಲಿಕ್ಕೆ ಹೇಳಿರೋದೇನು ನಮಗೆ? ಕಿಲೋಮೀಟರ್ ಪರ್ ಗಂಟೆ ಅದರಲ್ಲಿ ಕಂಡುಹಿಡೀರಿ ಅಂತ. ಸೊ 45 ಕಿಲೋಮೀಟರ್ ಪರ್ ಗಂಟೆ ಆಗತ್ತೆ. ಆರನೇ ಪ್ರಶ್ನೆ ನೋಡಿ ಮಕ್ಕಳೇ, ತನ್ನ ಮನೆಯಿಂದ ಬೈಸಿಕಲ್ನಲ್ಲಿ ಶಾಲೆಗೆ ತಲುಪಲು ಸಲ್ಮಾ 15 ನಿಮಿಷ ತೆಗೆದುಕೊಳ್ಳುತ್ತಾಳೆ. ಬೈಸಿಕಲ್ನ ಜವ 2 ಮೀಟರ್ ಪರ್ ಸೆಕೆಂಡ್ ಆದರೆ ಅವಳ ಮನೆ ಮತ್ತು ಶಾಲೆಯ ನಡುವಣ ದೂರವನ್ನು ಕಂಡುಹಿಡಿಯಿರಿ. ಮಕ್ಕಳೇ ನೋಡಿ, ಇಲ್ಲಿ ಸಲ್ಮಾ ಶಾಲೆ ತಲುಪಲು ತೆಗೆದುಕೊಂಡ ಕಾಲ ಎಷ್ಟಿದೆ? 15 ನಿಮಿಷ. ಬೈಸಿಕಲ್ನ ಜವ ಎಷ್ಟು ಕೊಟ್ಟಿದ್ದಾರೆ? 2 ಮೀಟರ್ ಪರ್ ಸೆಕೆಂಡ್ ಇದೆ. ಆದ್ದರಿಂದ ನಾವು ಜವ ಕಂಡುಹಿಡಿಬೇಕು. ಸೊ ಜವ ಕಂಡುಹಿಡಿಲಿಕ್ಕೆ ಇರುವಂಥ ಸೂತ್ರ ಚಲಿಸಿದ ದೂರ ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ. ನಾವಿದನ್ನು ಈ ಸೂತ್ರದ ಮೂಲಕ ನೆನಪಿಡ್ಬೋದು, SDT. ನೋಡಿ, ನಾವು ಕಂಡುಹಿಡಿಬೇಕಾಗಿರೋದು ದೂರ. ಡಿ ಅಂದರೆ ದೂರ, ಇಲ್ಲಿ ಎಸ್ ಅಂದರೆ ಜವ, ಟಿ ಅಂದರೆ ತೆಗೆದುಕೊಂಡ ಕಾಲ. ಸೊ ನಾವು ಕಂಡುಹಿಡಿಬೇಕಾಗಿರೋದು ದೂರ, ಆದ್ದರಿಂದ ದೂರ ಇಲ್ಲೇ ಇರುತ್ತೆ. ಈ ಟಿ ಏನಾಗತ್ತೆ? ಇಲ್ಲಿ ಭಾಗಿಸು ಇರೋದು ಇಲ್ಲಿಗೆ ಬಂದಾಗ ಏನಾಗತ್ತೆ? ಗುಣಿಸು ಆಗತ್ತೆ. ಸೊ ಜವ ಎಷ್ಟಿದೆ? 2 ಮೀಟರ್ ಇದೆ, ಮೀಟರ್ ಪರ್ ಸೆಕೆಂಡ್ ಇದೆ. ತೆಗೆದುಕೊಂಡ ಕಾಲ 15 ನಿಮಿಷ ಇರೋದ್ರಿಂದ ನಾವು ಗುಣಿಸು 60 ಮಾಡ್ತೀವಿ. ಸೊ ಇದೆಷ್ಟಾಗತ್ತೆ? 2 ಗುಣಿಸು 15 30 ಗುಣಿಸು 60. 2 0 ಇದೆ, 2 0. ಸೊ 6 ಮೂರಲೆ 18 ಆಗತ್ತೆ. ಇಲ್ಲಿ ನೋಡಿ, ನಾವು ದೂರ 1 ಕಿಲೋಮೀಟರ್ಗೆ 1000 ಮೀಟರ್ಗಳು. ಆದ್ದರಿಂದ ನಾವಿಲ್ಲೇನು ಮಾಡಬೇಕು? ಡಿವೈಡೆಡ್ ಬೈ 1000 ಮಾಡಬೇಕು. ಇಲ್ಲಿ ನೋಡಿ ಮಕ್ಕಳೇ, ಈ 2 0 ಹೋಯಿತು, ಈ 2 0 ಹೋಯಿತು. ನಾವಿದನ್ನು ದಶಮಾಂಶ ಬಿಂದುದಲ್ಲಿ ಇಡಬೇಕಾದ್ರೆ ಇಲ್ಲಿ ನೋಡಿ 18 ಹಾಗೆ ಬರ್ಕೊಳ್ತೀರಿ. ಇಲ್ಲೆಷ್ಟು 0 ಇದೆ? 1. ಸೊ ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಇಡ್ತೀರಿ. ಇಲ್ಲ ಅಂದರೆ 10ರಿಂದ 18ನ್ನು ಭಾಗಿಸಿ 1.8 ಬರುತ್ತೆ. ಆದ್ದರಿಂದ ದೂರ ಎಷ್ಟಾಗತ್ತೆ? 1.8 ಕಿಲೋಮೀಟರ್.
ಆದ್ದರಿಂದ ಸಲ್ಮಾಳ ಮನೆ ಮತ್ತು ಶಾಲೆಯ ನಡುವಿನ ದೂರ ಎಷ್ಟಾಗತ್ತೆ? 1.8 ಕಿಲೋಮೀಟರ್ಗಳು. ಮಕ್ಕಳೇ, ಏಳನೇ ಪ್ರಶ್ನೆ ನೋಡಿ. ಕೆಳಕಂಡ ಚಲನೆಯ ಸಂದರ್ಭಗಳಲ್ಲಿ ದೂರ ಕಾಲ ನಕ್ಷೆಯ ಆಕಾರವನ್ನು ತೋರಿಸಿ. ಮೊದಲನೇದು, ಸ್ಥಿರ ಜವದೊಂದಿಗೆ ಚಲಿಸುತ್ತಿರುವ ಕಾರು. ಮಕ್ಕಳೇ, ಇಲ್ಲಿ ನೋಡಿ, ಸ್ಥಿರ ಜವ ಅಂದರೆ ಇಲ್ಲಿ ಒಂದು ವಾಹನ ಅಥವಾ ಯಾವುದೇ ಇರಲಿ, ಅದರ ಜವ ಏನಾಗಿರುತ್ತೆ? ಕಾನ್ಸ್ಟಂಟ್ ಆಗಿರುತ್ತೆ, ಅಂದರೆ ಒಂದೇ ಆಗಿರುತ್ತೆ. ಸೊ ಇದು ಸ್ಥಿರ ಜವದೊಂದಿಗೆ ಚಲಿಸುತ್ತಿರುವ ಕಾರು. ಇಲ್ಲಿ ಕಾರಿನ ಜವ ಏನಿದೆ ಅದು ಬದಲಾಗುತ್ತಿಲ್ಲ, ಅದು ಒಂದೇ ಇದೆ. ಸೊ ಇದು ಸ್ಥಿರ ಜವದೊಂದಿಗೆ ಚಲಿಸುತ್ತಿರುವ ಕಾರಿನ ನಕ್ಷೆ. ಅದರಲ್ಲಿ ಎರಡನೇ ಪ್ರಶ್ನೆ, ರಸ್ತೆ ಬದಿಯಲ್ಲಿ ನಿಂತ ಕಾರು. ಮಕ್ಕಳೇ, ಇಲ್ಲಿ ಕಾರು ಚಲಿಸುತ್ತಾ ಇಲ್ಲ, ಅಂದರೆ ಕಾರು ಚಲಿಸ್ತಾ ಇಲ್ಲ, ಕಾರು ಒಂದೇ ಕಡೆ ನಿಂತಿದೆ, ಅಂದರೆ ರಸ್ತೆ ಬದಿಯಲ್ಲಿ ನಿಂತಿದೆ. ಇದು ರಸ್ತೆ ಬದಿಯಲ್ಲಿ ನಿಂತ ಕಾರಿನ ನಕ್ಷೆ. ಎಂಟನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸರಿ ಇದೆ? ಇಲ್ಲಿ ನೋಡಿ, ಇದು ಎರಡನೇದು ಸರಿ ಇದೆ. ಜವ ಚಲಿಸಿದ ಒಟ್ಟು ದೂರ ಡಿವೈಡೆಡ್ ಬೈ ತೆಗೆದುಕೊಂಡ ಒಟ್ಟು ಕಾಲ. ಒಂಬತ್ತನೇ ಪ್ರಶ್ನೆ, ಜವದ ಏಕಮಾನ. ನಮಗೆ ಗೊತ್ತಿದೆ ಜವದ ಏಕಮಾನ ಏನು? ಹೌದು, ಮೀಟರ್ ಪರ್ ಸೆಕೆಂಡ್, ನಾಲ್ಕನೇದು. 10ನೇ ಪ್ರಶ್ನೆ, ಒಂದು ಕಾರು 15 ನಿಮಿಷಗಳವರೆಗೆ 40 ಕಿಲೋಮೀಟರ್ ಪರ್ ಅವರ್ ಜವದೊಂದಿಗೆ ಮತ್ತು 15 ನಿಮಿಷಗಳವರೆಗೆ 60 ಕಿಲೋಮೀಟರ್ ಪರ್ ಜವದೊಂದಿಗೆ ಚಲಿಸಿದರೆ ಕಾರು ಚಲಿಸಿದ ಒಟ್ಟು ದೂರ ಎಷ್ಟಾಗತ್ತೆ ಮಕ್ಕಳೇ? 25 ಕಿಲೋಮೀಟರ್. ನೀವು ಈ ಜವ ಸೂತ್ರ ಹಾಕ್ಕೊಂಡು, ಈ ಸೂತ್ರ ಹಾಕ್ಕೊಂಡು ಮಾಡಿದರೆ ನಿಮಗೆ ಬೇರೆ ಬೇರೆ ಎರಡು ಇದು ಬರುತ್ತೆ. ಅದನ್ನು ನೀವು ಕೂಡಿಸಿದ್ರೆ ಎಷ್ಟಾಗತ್ತೆ? 25 ಕಿಲೋಮೀಟರ್ಗಳು. 11ನೇ ಪ್ರಶ್ನೆ, ಚಿತ್ರ 9.1 ಮತ್ತು 9.2ರಲ್ಲಿನ ಛಾಯಾಚಿತ್ರಗಳನ್ನು 10 ನಿಮಿಷ ಕಾಲದ ಅಂತರದಲ್ಲಿ ತೆಗೆಯಲಾಗಿದೆ ಎಂದು ಊಹಿಸಿಕೊಳ್ಳಿ. ಈ ಚಿತ್ರಗಳಲ್ಲಿ 100 ಮೀಟರ್ ದೂರವನ್ನು 1 ಸೆಂಟಿಮೀಟರ್ನಿಂದ ತೋರಿಸಿದರೆ ತೀವ್ರಗತಿಯ ಕಾರಿನ ಜವವನ್ನು ಲೆಕ್ಕ ಹಾಕಿ. ಮಕ್ಕಳೇ, ಇಲ್ಲಿ ಚಿತ್ರ 9.1 ಮತ್ತು 9.2ನ್ನು ನಿಧಾನವಾಗಿ ಸರಿಯಾಗಿ ಗಮನಿಸಿ.
ಇಲ್ಲಿ ಅವೆರಡರ ನಡುವಿನ ಅಲ್ಲಿ ಆ ಎರಡೂ ಚಿತ್ರದಲ್ಲಿ ಕಾರು ಚಲಿಸಿದ ದೂರ ಎಷ್ಟಿದೆ? 2 ಸೆಂಟಿಮೀಟರ್. 2 ಗುಣಿಸು ಸೆಂಟಿಮೀಟರ್ ಅಂದರೆ 1 ಸೆಂಟಿಮೀಟರ್ಗೆ 100 ಮೀಟರ್ಗಳು, ಆದ್ದರಿಂದ 200 ಮೀಟರ್. ಸೊ ನಾವು ಕಾರಿನ ಜವ ಕಂಡುಹಿಡಿಬೇಕು. ಸೊ ಜವದ ಸೂತ್ರ ಏನು? ಚಲಿಸಿದ ದೂರ ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ. ಚಲಿಸಿದ ದೂರ ಎಷ್ಟಿದೆ? 200 ಮೀಟರ್. ತೆಗೆದುಕೊಂಡ ಕಾಲ 10 ನಿಮಿಷ, ಸಾರಿ 10 ಸೆಕೆಂಡ್ಗಳು. ಆದ್ದರಿಂದ ಕಾರಿನ ಜವ 20 ಮೀಟರ್ ಪರ್ ಸೆಕೆಂಡ್. ಹೇಗೆಂದರೆ ಈ 0 ಹೋಯಿತು, ಈ 0 ಹೋಯಿತು, ಉಳಿದಿರೋದೇನು 20. ಸೊ 20 ಮೀಟರ್ ಪರ್ ಸೆಕೆಂಡ್ಗಳು. ಮಕ್ಕಳೇ, 12ನೇ ಪ್ರಶ್ನೆ, ಎ ಮತ್ತು ಬಿ ಎರಡೂ ವಾಹನಗಳ ಚಲನೆಯ ದೂರ ಕಾಲ ನಕ್ಷೆಯನ್ನು ಚಿತ್ರ 9.15ರಲ್ಲಿ ತೋರಿಸುತ್ತದೆ. ಇವುಗಳಲ್ಲಿ ಯಾವ ಕಾರು ಹೆಚ್ಚು ಜವದಿಂದ ಚಲಿಸುತ್ತಿದೆ? ಮಕ್ಕಳೇ, ಇಲ್ಲಿ ಈ ಚಿತ್ರವನ್ನು ಸರಿಯಾಗಿ ಗಮನಿಸಿ. ಎ ಕಾರು ಮತ್ತು ಬಿ ಕಾರು ಇವುಗಳಲ್ಲಿ ಯಾವ ಕಾರು ಹೆಚ್ಚು ಜವದೊಂದಿಗೆ ಚಲಿಸುತ್ತಿದೆ? ಹೌದು ಮಕ್ಕಳೇ, ಎ ಕಾರು ಹೆಚ್ಚು ಜವದೊಂದಿಗೆ ಚಲಿಸುತ್ತಿದೆ. 13ನೇ ಪ್ರಶ್ನೆ, ಕೆಳಗಿನ ದೂರಕಾಲ ನಕ್ಷೆಗಳಲ್ಲಿ ಯಾವುದು ಸ್ಥಿರವಲ್ಲದ ಜವದೊಂದಿಗೆ ಚಲಿಸುತ್ತಿರುವ ಟ್ರಕ್ನ ಚಲನೆಯನ್ನು ತೋರಿಸುತ್ತದೆ? ಸ್ಥಿರವಲ್ಲದ ಅಂದರೆ ಅದು ಕಾನ್ಸ್ಟಂಟ್ ಅಲ್ಲ, ಒಂದೇ ಅಲ್ಲ, ಅದು ಬದಲಾಗ್ತಿರುವಂತಹ ಟ್ರಕ್ನ ಚಲನೆಯನ್ನು ತೋರಿಸುವಂಥ ಚಿತ್ರ ಯಾವುದು ಮಕ್ಕಳೇ? ಹೌದು, ಮೂರನೇ ಚಿತ್ರ ಇದು. ಇದರ ಜವ ಏನಾಗ್ತಾ ಇದೆ? ಬದಲಾಗ್ತಾ ಇದೆ. ಸೊ ಇದು ಉತ್ತರ ಯಾವುದು? 3. ಸೊ ಮಕ್ಕಳೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.